ಚುನಾವಣಾ ಬಾಂಡ್ಗಳನ್ನು ಸುಪ್ರೀಂಕೋರ್ಟ್ ನಿಷೇಧಿಸಿದೆ. ಮುಖ್ಯ ನ್ಯಾಯಮೂರ್ತಿ DY Chandrachud ನೇತೃತ್ವದ ಪೀಠ ತೀರ್ಪು ನೀಡಿದೆ. ಚುನಾವಣಾ ಬಾಂಡ್ ಸಿಂಧುತ್ವದ ಕುರಿತು ಅರ್ಜಿಯನ್ನು ಸಲ್ಲಿಸಲಾಗಿತ್ತು, ಅದರ ವಿಚಾರಣೆ ನಡೆದಿತ್ತು, ಆದರೆ ತೀರ್ಪನ್ನ ಕಾಯ್ದಿರಿಸಲಾಗಿತ್ತು. ಆದರೆ ಈಗ ತೀರ್ಪು ಪ್ರಕಟ ಆಗಿದೆ. ಚುನಾವಣಾ ಬಾಂಡ್ ಸಿಂಧುತ್ವದ ಕುರಿತು ತೀರ್ಪು ಪ್ರಕಟ. ಚುನಾವಣಾ ಬಾಂಡ್ ಮಾಹಿತಿ ಹಕ್ಕನ್ನ ಉಲ್ಲಂಘಿಸುತ್ತವೆ, ಚುನಾವಣಾ ಬಾಂಡ್ಗಳು ಸಂವಿಧಾನ ಬಾಹಿರ ಅಂತ ಸುಪ್ರೀಂಕೋರ್ಟ್ ಹೇಳಿದೆ. ಚುನಾವಣಾ ಬಾಂಡ್ ನೀಡೋದನ್ನ ಬ್ಯಾಂಕ್ಗಳು ಈ ಕೂಡಲೇ ನಿಲ್ಲಿಸಲಿ ಅಂತ ಸುಪ್ರೀಂಕೋರ್ಟ್ ಮಹತ್ವದ ತೀರ್ಪನ್ನು ನೀಡಿರೋದು. ಈ ಬಾಂಡ್ಗಳ ಕುರಿತು ಮಾಹಿತಿ ನೀಡುವಂತೆ ಸೂಚನೆ ನೀಡಲಾಗಿದೆ. 2019ರಿಂದ ಈವರೆಗಿನ ಈ ಬಾಂಡ್ಗಳ ಬಗ್ಗೆ ಮಾಹಿತಿಯನ್ನು ಕೊಡಿ ಅಂತ ಮುಖ್ಯ ನ್ಯಾಯಮೂರ್ತಿ DY Chandrachud ನೇತೃತ್ವದ ಪೀಠ ಈಗ ತೀರ್ಪನ್ನು ನೀಡಿರೋದು. ಚುನಾವಣಾ ಬಾಂಡ್ಗಳು ಅಸಂವಿಧಾನಿಕ ಅಂತ ತೀರ್ಪು ಬಂದಿದೆ. ಹಾಗಾದರೆ ಚುನಾವಣಾ ಬಾಂಡ್ ಅಂದರೆ ಏನು? ಚುನಾವಣಾ ಬಾಂಡ್ ಏನಿದೆ ಅದನ್ನು ಖರೀದಿಸುವಂಥ ವ್ಯಕ್ತಿಗೆ ಸಿಗುವಂಥ ಲಾಭ ಏನು? ಗರಿಷ್ಠ ಎಷ್ಟು ರೂಪಾಯಿ? ಚುನಾವಣಾ ಬಾಂಡ್ ಏನಿದೆ ಇದು ಜನಸಾಮಾನ್ಯರು, ಕಾರ್ಪೊರೇಟ್ ಸಂಸ್ಥೆಗಳು, ರಾಜಕೀಯ ಪಕ್ಷಗಳಿಗೆ ನೀಡುವಂಥ ಒಂದು ವಿಧದ ದೇಣಿಗೆ ಕ್ರಮ. 1,000 ರೂಪಾಯಿ, 10,000 ರೂಪಾಯಿ, 1 ಲಕ್ಷ, 10 ಲಕ್ಷ, ಅಲ್ಲಿಂದ 1 ಕೋಟಿಯವರೆಗೆ ಇತ್ಯಾದಿ ಮುಖಬೆಲೆಯಲ್ಲಿ ಬಾಂಡ್ಗಳನ್ನು ಖರೀದಿ ಮಾಡ್ಬೋದು. ಇದು ಚುನಾವಣಾ ಬಾಂಡ್. ಸೊ ಚುನಾವಣಾ ಬಾಂಡ್ ಅಂದ್ರೇನು ಅನ್ನೋ ಸಹಜವಾದಂಥ ಪ್ರಶ್ನೆ ನಿಮಗೆ ಮೂಡ್ಬೋದು. ಇನ್ನು ಈ ಬಾಂಡ್ಗಳು ಅನಾಮಧೇಯವಾಗಿರುತ್ತೆ. ಅಂದರೆ ಇದನ್ನು ಖರೀದಿ ಮಾಡಿದಂಥ ವ್ಯಕ್ತಿ ಅಥವಾ ಸಂಸ್ಥೆಯ ಹೆಸರು ಬಹಿರಂಗ ಇರೋದಿಲ್ಲ. ಯಾವ ರಾಜಕೀಯ ಪಕ್ಷಕ್ಕೆ ದೇಣಿಗೆ ಕೊಡಲಾಗಿದೆ ಆ ಪಕ್ಷದ ಹೆಸರು ಕೂಡ ಎಲ್ಲೂ ಕೂಡ ರಿವೀಲ್ ಆಗಲ್ಲ. ನೀವು ಕೊಟ್ಟಿರೋರು ಯಾರು, ಯಾವ ಪಕ್ಷಕ್ಕೆ, ಇದ್ಯಾವುದೂ ಕೂಡ ರಿವೀಲ್ ಆಗುವಂಥದ್ದಲ್ಲ, ಎಲ್ಲವೂ ಕೂಡ ಕಾನ್ಫಿಡೆನ್ಷಿಯಲ್ ಆಗಿರುತ್ತೆ. ಇತ್ತೀಚಿನ ಚುನಾವಣೆಯಲ್ಲಿ 1%ಕ್ಕೂ ಹೆಚ್ಚು ಮತಗಳನ್ನು ಪಡೆದ ಯಾವುದೇ ರಾಜಕೀಯ ಪಕ್ಷವೂ ಕೂಡ ಎಲೆಕ್ಟೋರಲ್ ಈ ಬಾಂಡ್ ಅಕೌಂಟ್ ಏನಿದೆ ಅದಕ್ಕೆ ಎಲಿಜಿಬಲ್ ಆಗಿರುತ್ತೆ. ಈ ಹಣವನ್ನು ಅವರು ಎನ್ಕ್ಯಾಶ್ ಮಾಡ್ಕೊಳ್ಬೇಕು ಇಂತಿಷ್ಟು ಸಮಯದೊಳಗೆ. ಅದು ತಪ್ಪಿದಲ್ಲಿ ಬಾಂಡ್ ಹಣವು PM ರಾಷ್ಟ್ರೀಯ ಪರಿಹಾರ ನಿಧಿಗೆ ಹೋಗುತ್ತೆ. ಸೊ ಎಲೆಕ್ಟೋರಲ್ ಬಾಂಡ್ ಖರೀದಿ ಮಾಡಿದರೆ ಹಣಕ್ಕೆ ತೆರಿಗೆ ವಿನಾಯಿತಿ ಕೂಡ ಸಿಗುತ್ತೆ. ಇದು ಬಹಳ ಮುಖ್ಯವಾಗಿರುವಂಥ ವಿಚಾರ. ಸೊ ಈ ಎಲೆಕ್ಟೋರಲ್ ಬಾಂಡ್ ಏನಿದೆ ರಾಜಕೀಯ ಪಕ್ಷ 15 ದಿನದ ಒಳಗೆ ಅದನ್ನು ಎನ್ಕ್ಯಾಶ್ ಮಾಡ್ಕೊಳ್ಬೇಕು. ರಾಜಕೀಯ ಪಕ್ಷಗಳು ಆದಾಯ ತೆರಿಗೆ ಕಟ್ಟುವ ಅವಶ್ಯಕತೆ ಇರೋದಿಲ್ಲ. ಆದರೆ ಎಲೆಕ್ಟೋರಲ್ ಬಾಂಡ್ ವಿತರಣೆ ಮಾಡುವ SBI ಇದಕ್ಕೆ ಸರ್ಕಾರದಿಂದ ನಿರ್ದಿಷ್ಟ ಶುಲ್ಕವನ್ನು ಪಡೆಯುತ್ತದೆ. ಇದು ಚುನಾವಣಾ ಬಾಂಡ್ ಏನು 2018ರಲ್ಲಿ ಜಾರಿಗೆ ಬಂತು ಅದು. ಹಾಗಾದರೆ ಈ ಚುನಾವಣಾ ಬಾಂಡ್ ಅಂದ್ರೆ ಏನು ಅಂತ ನಾವು ಮತ್ತೊಮ್ಮೆ ನೋಡೋದಾದ್ರೆ, ಚುನಾವಣಾ ಬಾಂಡ್ ಅನ್ನ ಖರೀದಿಸುವಂಥ ವ್ಯಕ್ತಿಗೆ ಸಿಗುವಂಥ ಲಾಭ ಏನು? ಸೊ ಚುನಾವಣಾ ಬಾಂಡ್ ಇದು ಜನಸಾಮಾನ್ಯರು, ಕಾರ್ಪೊರೇಟ್ ಸಂಸ್ಥೆಗಳು, ರಾಜಕೀಯ ಪಕ್ಷಗಳಿಗೆ ನೀಡುವಂಥ ದೇಣಿಗೆ ಕ್ರಮ. 1,000 ಕೊಡ್ಬೋದು, 10,000, 1 ಲಕ್ಷ, 10 ಲಕ್ಷ, 1 ಕೋಟಿ, ಹೀಗೆ ಈ ಮುಖಬೆಲೆಯಲ್ಲಿ ಬಾಂಡನ್ನು ಖರೀದಿ ಮಾಡ್ಬೋದು ಒಂದು ಬ್ಯಾಂಕ್ನಲ್ಲಿ. ಅದರಲ್ಲಿ ನಿಮ್ಮ ಹೆಸರು ಇರೋದಿಲ್ಲ, ಯಾರಿಗೂ ಗೊತ್ತಾಗೋದಿಲ್ಲ, ಜೊತೆಗೆ ಯಾವ ಪಕ್ಷಕ್ಕೆ ನೀವು ಹಣ ಕೊಟ್ಟಿದ್ದೀರಿ ಅಂತ ಗೊತ್ತಾಗಲ್ಲ. ಸೊ ಯಾವ ರಾಜಕೀಯ ಪಕ್ಷಕ್ಕೆ ಅಂತ. ಇತ್ತೀಚಿನ ಚುನಾವಣೆಯಲ್ಲಿ 1% ಯಾರು ಮತಗಳಿಸಿದ್ರು ಕೂಡ ಆ ಪಕ್ಷಕ್ಕೆ ಪರವಾಗಿ, ಅವರ ಪರವಾಗಿ ಬಾಂಡನ್ನು ಅಕೌಂಟನ್ನು ಓಪನ್ ಮಾಡ್ಬೋದಾಗಿತ್ತು. ಎಲೆಕ್ಟೋರಲ್ ಬಾಂಡ್ ಖರೀದಿಸಿದ ಬಳಿಕ ರಾಜಕೀಯ ಪಕ್ಷವು 15 ದಿನದ ಒಳಗೆ ಬಂದಿರುವಂಥ ಹಣವನ್ನು ಅವರು ಅಲ್ಲಿ ಎನ್ಕ್ಯಾಶ್ ಮಾಡ್ಕೊಳ್ಬೇಕು. ಇಲ್ಲದೆ ಹೋದರೆ ಅದು ಸೀದಾ PM ರಾಷ್ಟ್ರೀಯ ಪರಿಹಾರ ನಿಧಿಗೆ ಹೋಗುತ್ತೆ. ಎಲೆಕ್ಟೋರಲ್ ಬಾಂಡನ್ನು ಖರೀದಿ ಮಾಡಿದ್ರೆ ಆ ಹಣಕ್ಕೆ ತೆರಿಗೆ ವಿನಾಯಿತಿ ಕೂಡ ಸಿಕ್ಕುತ್ತದೆ. ಆ ಬಾಂಡನ್ನು ಏನಾದರೂ ಖರೀದಿ ಮಾಡಿದ್ರೆ ಟ್ಯಾಕ್ಸ್ ಅವಾಯ್ಡ್ ಆಗುತ್ತೆ. ಸೊ ಅದಕ್ಕೂ ಕೂಡ ಇದನ್ನು ಬಳಸ್ಕೊಳ್ಳಲಾಗಿತ್ತು. 2018ರಲ್ಲಿ ಅರುಣ್ ಜೇಟ್ಲಿ ಅವರು ವಿತ್ತಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಇದನ್ನು ಜಾರಿಗೆ ತರಲಾಯಿತು. ರಾಜಕೀಯ ಪಕ್ಷಗಳು ಆದಾಯ ತೆರಿಗೆ ಕಟ್ಟುವಂಥ ಅವಶ್ಯಕತೆ ಇರೋದಿಲ್ಲ. ಆದರೆ ಎಲೆಕ್ಟೋರಲ್ ಬಾಂಡ್ ವಿತರಣೆ ಮಾಡುವಂಥ SBI ಇದಕ್ಕೆ ಸರ್ಕಾರದಿಂದ ಇಂತಿಷ್ಟು ಫೀಸನ್ನು ಪಡೀತಾ ಇತ್ತು. ಸೊ ಚುನಾವಣಾ ಬಾಂಡ್ಗಳನ್ನು ಏಕೆ ನೀಡಲಾಯಿತು ಅಂತ ನೋಡೋದಾದರೆ, ಈ ವ್ಯವಸ್ಥೆ 2018ರಲ್ಲಿ ಬರುತ್ತೆ. ಜನವರಿ 2, 2018 ಅಂದಿನ ಮೋದಿ ಸರ್ಕಾರ ಚುನಾವಣಾ ಬಾಂಡ್ ಯೋಜನೆಗೆ ಅಧಿಸೂಚನೆ ಹೊರಡಿಸಿತ್ತು. ಚುನಾವಣಾ ಬಾಂಡ್ಗಳೇನಿದೆ, ಸೊ ಅದನ್ನು ಹಣಕಾಸು ಕಾಯ್ದೆ 2017ರ ಮೂಲಕ ತರಲಾಯಿತು. ಈ ಬಾಂಡ್ಗಳನ್ನು ವರ್ಷಕ್ಕೆ 4 ಬಾರಿ ಜನವರಿ, ಏಪ್ರಿಲ್, ಜುಲೈ ಹಾಗೂ ಅಕ್ಟೋಬರ್ನಲ್ಲಿ ನೀಡಲಾಗುತ್ತೆ. ಅದಕ್ಕಾಗಿ ಗ್ರಾಹಕರು ಬ್ಯಾಂಕ್ ಶಾಖೆಗೆ ಭೇಟಿ ನೀಡುವ ಮೂಲಕ, ಅಂದರೆ ಒಂದು ಬ್ರಾಂಚ್ಗೆ, ಯಾವುದಾದ್ರು ಬ್ರಾಂಚ್ಗೆ ಹೋಗುವ ಮೂಲಕ ಅಥವಾ ವೆಬ್ಸೈಟ್ನಲ್ಲಿ ಆನ್ಲೈನ್ನಲ್ಲೂ ಕೂಡ ಬಾಂಡ್ಗಳನ್ನು ಖರೀದಿ ಮಾಡ್ಬೋದಾಗಿತ್ತು. ಸೊ ಅಂಥ ಒಂದು ವ್ಯವಸ್ಥೆ ಯಾವ ಪಕ್ಷಕ್ಕೂ ಬೇಕಾದರೂ ದೇಣಿಗೆ ಕೊಡ್ಬೋದಾಗಿತ್ತು. ಇನ್ನು ಇದರ ವಿಶೇಷತೆ ಏನಂತಂದರೆ, ಯಾವುದೇ ದಾನಿಯು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಿಂದ 1 ಕೋಟಿ ರೂಪಾಯಿವರೆಗಿನ ಚುನಾವಣಾ ಬಾಂಡ್ಗಳನ್ನು ಖರೀದಿ ಮಾಡ್ಬೋದಾಗಿತ್ತು ಮತ್ತು ತನ್ನ ಗುರುತನ್ನು ಮರೆಮಾಚುವ ಮೂಲಕ ಅವರ ಆಯ್ಕೆಯ ರಾಜಕೀಯ ಪಕ್ಷಕ್ಕೆ ದೇಣಿಗೆಯನ್ನು ನೀಡಬಹುದು ಅನ್ನೋದು ಈ ಬಾಂಡ್ನ ಒಂದು ಡೀಟೇಲ್ಸ್ ಆಗಿತ್ತು. ಸೊ ಈ ವ್ಯವಸ್ಥೆಯ ದಾನಿಗಳೇನಿದ್ದಾರೆ ಅವರ ಗುರುತನ್ನು ಬಹಿರಂಗಪಡಿಸೋದಿಲ್ಲ ಅಥವಾ ತೆರಿಗೆ ವಿನಾಯಿತಿ ಪಡೆದಿದೆ. ಅದ್ರ ಜೊತೆಗೆ ಸಾರ್ವತ್ರಿಕ ಚುನಾವಣೆಯಲ್ಲಿ ಕನಿಷ್ಠ 1% ಮತಗಳನ್ನು ಪಡೆಯುವಂಥ ಯಾವುದೇ ರಾಜಕೀಯ ಪಕ್ಷಕ್ಕೂ ಕೂಡ ಅವರ ಹೆಸರಿಗೆ ಒಂದು ಹೆಸರಲ್ಲಿ ಬಾಂಡನ್ನು ಖರೀದಿ ಮಾಡ್ಬೋದಾಗಿತ್ತು. ಇನ್ನು KYC ಮಾನದಂಡ ಇದೆಯಾ ಅಂತ ನೋಡೋದಾದರೆ, ಚುನಾವಣಾ ಬಾಂಡ್ಗಳ ಮೂಲಕ ರಾಜಕೀಯ ಪಕ್ಷಗಳಿಗೆ ದೇಣಿಗೆ ನೀಡುವವರ ಆಧಾರ್ ಮತ್ತು ಖಾತೆ ವಿವರಗಳು ಲಭ್ಯವಿರುತ್ತೆ. ರಾಜಕೀಯ ನಿಧಿಯಲ್ಲಿ ಪಾರದರ್ಶಕತೆ ಹೆಚ್ಚಿಸಿ ಶುದ್ಧ ಹಣ ತರುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಈ ಬಾಂಡನ್ನು ಆರಂಭ ಮಾಡಿತ್ತು. ಸೊ ಇದು ಎಲೆಕ್ಟೋರಲ್ ಬಾಂಡ್. ಅಂದಿನ ಹಣಕಾಸು ಸಚಿವ ಅರುಣ್ ಜೇಟ್ಲಿ ಜನವರಿ 2018ರಲ್ಲಿ ಈ ಯೋಜನೆಯನ್ನು ಜಾರಿಗೆ ತಂದಿದ್ರು. ಇನ್ನು ಸುಪ್ರೀಂ ಕೋರ್ಟ್ ಯಾರಿಗೂ ಅರ್ಜಿ ಸಲ್ಲಿಸಿದ್ರು ಸುಪ್ರೀಂ ಕೋರ್ಟ್ಗೆ ಅಂತ ನೋಡೋದಾದ್ರೆ, ಕಾಂಗ್ರೆಸ್ನ ನಾಯಕಿ ಜಯಾ ಠಾಕೂರ್, ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷ ಹಾಗೂ NGO association NDR ಸೇರಿದ ಹಾಗೆ ಒಟ್ಟು 4 ಅರ್ಜಿಗಳು ಸುಪ್ರೀಂ ಕೋರ್ಟ್ಗೆ ಬರುತ್ತವೆ. ಚುನಾವಣಾ ಬಾಂಡ್ಗಳು ನೀಡಿದ ಅನಾಮಧೇಯತೆಯು ರಾಜಕೀಯ ನಿಧಿಯಲ್ಲಿ ಟ್ರಾನ್ಸ್ಪರೆನ್ಸಿಯನ್ನು ತರೋದಿಲ್ಲ ಅಂತ ಮತ್ತು ಮತದಾರರ ಮಾಹಿತಿ ಹಕ್ಕನ್ನು ಉಲ್ಲಂಘಿಸುತ್ತೆ ಅಂತ ಅರ್ಜಿದಾರರು ಪ್ರತಿಪಾದಿಸಿದರು.